ರಾಜ್ಯದ ಸಮಸ್ತ ಎನ್ ಪಿ ಎಸ್ ನೌಕರರಿಗೆ ನಮಸ್ಕಾರ. ಇತ್ತೀಚಿನ ಎರಡ್ ಸಾವಿರದ ಐದರ ಅಧಿಸೂಚನೆ ಪ್ರಕಾರ ಹನ್ನೊಂದು ಸಾವಿರದ ಮುನ್ನೂರ ಅರವತ್ತಾರು ಜನ ಎನ್ ಪಿ ಎಸ್ ನೌಕರರು ಒ ಪಿ ಎಸ್ಗೆ ಇನ್ನೇನು ಇಷ್ಟರಲ್ಲೇ ಒಳಪಡ್ತಾರೆ ಅನ್ನೋ ಸುದ್ದಿ ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಬಹುಶಃ ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಶುಭಾಶಯವನ್ನು ಕೋರ್ತಾ ಇದ್ದೀರಿ. ಅದರ ಫಲಾನುಭವಿಗಳಲ್ಲಿ ನಾನು ಕೂಡ ಒಬ್ಬ ಆಗಿದ್ದರಿಂದ ತುಂಬ ಒಲ್ಲದ ಮನಸ್ಸಿನಿಂದ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಒಲ್ಲದ ಮನಸ್ಸಿನಿಂದ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಾವು ಹೋರಾಟವನ್ನು ಆರಂಭ ಮಾಡಿದಾಗ ಒಂದು ಸಂಘಟನೆ, ಒಂದು ವೇದಿಕೆಯನ್ನು ಕಟ್ಟಿಕೊಂಡು ಒಂದೇ ಅಜೆಂಡಕ್ಕಾಗಿ ಹೋರಾಟ ಆರಂಭ ಮಾಡಿದ್ವಿ. ಸಮಗ್ರ ಎನ್ ಪಿ ಎಸ್ ನೌಕರರು ಒ ಪಿ ಎಸ್ಗೆ ಒಳಪಡಬೇಕು ಅನ್ನುವಂಥದ್ದು ನಮ್ಮ ಏಕೈಕ ಅಜೆಂಡಾ ಆಗಿತ್ತು. ಆದರೆ ಬಹುಶಃ ಕಾಲ ಕಳೆದಂತೆ ಅದು ತನ್ನ ಕಳೆಯನ್ನು ಕಳೆದುಕೊಂಡ ಕಾರಣಕ್ಕಾಗಿ ಬಹುಶಃ ನಾವು ಆಶಾಭಾವನೆ ಇರತಕ್ಕಂಥದ್ದು, ಈ ಸರ್ಕಾರ ಬಂದ ತಕ್ಷಣ ಎರಡು ಮೂರು ತಿಂಗಳಲ್ಲಿ ಎನ್ ಪಿ ಎಸ್ ಅನ್ನು ರದ್ದು ಮಾಡುತ್ತೆ. ಕಾರಣ, ದೇಶದ ಐದು ರಾಜ್ಯಗಳಲ್ಲಿ ಈ ಎನ್ ಪಿ ಎಸ್ ಅನ್ನ ಸರ್ಕಾರ ಬಂದ ಎರಡು ಮೂರು ತಿಂಗಳಲ್ಲಿ ಘೋಷಣೆ ಮಾಡಿದ್ದಕ್ಕಾಗಿ ಕರ್ನಾಟಕದಲ್ಲೂ ಅದು ಆಗುತ್ತೆ ಅನ್ನುವಂಥ ಲಕ್ಷಾಂತರ ನೌಕರರ ಭಾವನೆಗಳಿಗೆ ಧಕ್ಕೆ ಉಂಟಾಗಿದೆ. ಆದರೂ ಕೂಡ ನಿರಾಶೆ ಹೊಂದಿದೆ. ಬಹುಶಃ ಈ ಬರುವ ಹದಿನೆಂಟನೇ ತಾರೀಕಿನ ಕ್ಯಾಬಿನೆಟ್ನಲ್ಲಿ ಅದು ಎನ್ ಪಿ ಎಸ್ ಆಗಿ ಎನ್ ಪಿ ಎಸ್ ಇಂದ ಒ ಪಿ ಎಸ್ ಆಗುವಂತ ಒಂದು ಭರವಸೆ ಇನ್ನೂ ರಾಜ್ಯದ ನೌಕರರು ಉಳ್ಕೊಂಡಿದೆ. ನಾವು ಕೂಡ ಆಶಾಭಾವನೆ ಇಟ್ಕೊಂಡಿದ್ದೇವೆ. ಬಹುಶಃ ಆಗದೆ ಹೋದರೆ ಸಂಘಟನೆ ಯಾರ ಸ್ವತ್ತು ಅಲ್ಲ, ಇದಕ್ಕೆ ಯಾರ ದೊಣ್ಣೆ ನಾಯಕನ ಅವಶ್ಯಕತೆಯೂ ಇಲ್ಲ. ನಾವು ಈಗಾಗಲೇ ಎರಡು ಮೂರು ಸಂಘಟನಾ ಸಭೆಗಳನ್ನ ಮಾಡಿದ್ದೇವೆ. ಹೇಗೆ ಇದನ್ನ ರದ್ದುಗೊಳಿಸುವಲ್ಲಿ ಒಂದು ವೇದಿಕೆಯಲ್ಲಿ ನೌಕರರ ನೌಕರರ ನಾಯಕರ ತಂದು ನಿಲ್ಲಿಸಬೇಕು ಅನ್ನುವಂಥದ್ದು. ರಾಜಸ್ಥಾನ್, ಛತ್ತೀಸ್ಗಢ, ಪಂಜಾಬ್, ಜಾರ್ಖಂಡ್ ಇಂಥ ರಾಜ್ಯಗಳಲ್ಲಿ ತಕ್ಷಣಕ್ಕೆ ಯಾಕೆ N P S to O P S ಆಯ್ತು ಸರ್ಕಾರ ಬಂದ ತಕ್ಷಣ ಅಂತ ಹೇಳಿದ್ರೆ, ಅಲ್ಲಿ ಎಲ್ಲ ಸಂಘಟನೆಯ ನಾಯಕರು ಒಂದು ವೇದಿಕೆಗೆ ಬಂದು ಸರ್ಕಾರದ ಮೇಲೆ ಒತ್ತಡ ಹಾಕಿರೋ ಪರಿಣಾಮ ಆಗಿತ್ತು. ನಮ್ಮ ರಾಜ್ಯದಲ್ಲಿ ಬಹುಶಃ ಸ್ವಲ್ಪ ವಿಭಿನ್ನವಾಗಿದೆ. ಆ ವಿಭಿನ್ನತೆ ಆಗಲಿಕ್ಕೆ ಯಾರ್ಯಾರು ಕಾರಣ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಬಹುಶಃ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನು ಆರಂಭ ಮಾಡುವ ಸನ್ನಿಹಿತ ಮತ್ತೆ ಬಂದರೂ ಬರ್ಬೋದು. ಅದಕ್ಕೆಲ್ಲರೂ ಕೂಡ ಸನ್ನಿಹಿತರಾಗಿರ್ಬೇಕಾಗುತ್ತದೆ. ಬಹುಶಃ ಈ ಈ ಕ್ಯಾಬಿನೆಟ್ ಅಲ್ಲಿ ಅಥವಾ ಈ ತಿಂಗಳಲ್ಲಿ ಎನ್ ಪಿ ಎಸ್ ರದ್ದಾದರೆ ಆದ ಹಾಗೆ, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗ್ತದೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಸಂಘಟಿತರಾಗುವ ಮೂಲಕ ಎಲ್ಲ ಸುಮಾರು ಮೂರ್ನಾಲ್ಕು ಸಂಘಟನೆ ಹೆಸರು ಹೇಳ್ಕೊಂಡು ಚುನಾವಣೆಗೋಸ್ಕರ ಇನ್ನೊಂದಕ್ಕೋಸ್ಕರ ಆ ವೇದಿಕೆಯನ್ನು ದುರ್ಬಳಕೆ ಮಾಡುವಂತ ಮತ್ತು ಹನ್ನೊಂದು ಸಾವಿರದ ಮುನ್ನೂರ ಅರವತ್ತಾರು ಜನರಿಗೆ ಒ ಪಿ ಎಸ್ ಆಯಿತು, ಅದೇ ನನ್ನ ಮಹಾ ಸಾಧನೆ ಅಂತ ಹೇಳಿ ವಿಜಯೋತ್ಸವವನ್ನು ಆಚರಿಸುತ್ತಿರುವ, ವಿಜೃಂಭಣೆಯನ್ನು ಆಚರಿಸುತ್ತಿರುವ ಆ ಮನಸ್ಸುಗಳು ಲಕ್ಷಾಂತರ ಎನ್ ಪಿ ಎಸ್ ನೌಕರರು ಆಸೆಗಳನ್ನು ಕಾಯ್ತಾ ಇದ್ದಾರಲ್ಲ, ಆ ಲಕ್ಷಾಂತರ ಎನ್ ಪಿ ಎಸ್ ನೌಕರರ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಆ ಕಾರಣಕ್ಕಾಗಿ ಆ ಮನಸ್ಸುಗಳನ್ನು ವಿರೋಧ ಮಾಡ್ತೇನೆ. ನಾನು ಅದರ ಫಲಾನುಭವಿ ಆಗಿದ್ರೂ ಕೂಡ ಬಹುಶಃ ನನಗೆ ಇದರಲ್ಲಿ ತೃಪ್ತಿ ಇಲ್ಲ. ನನಗೆ ತೃಪ್ತಿ ಇರೋದು ಯಾವಾಗ ಅಂತ ಹೇಳಿದ್ರೆ, ಲಕ್ಷಾಂತರ ಎನ್ ಪಿ ಎಸ್ ನೌಕರರು ಒ ಪಿ ಎಸ್ ಆದಾಗ ಮಾತ್ರ. ಆ ಕಾರಣಕ್ಕೆ ಅಂತ ಸಂದರ್ಭ ಬಂದರೆ ಅಲ್ಲಿ ತನಕನೂ ನನಗೆ ಒ ಪಿ ಎಸ್ ಬೇಡ ಅನ್ನೋಂಥ ಸರ್ಕಾರದ ಅವಕಾಶ ಇದ್ದರೆ ಖಂಡಿತವಾಗಿ ಅದನ್ನು ತ್ಯಾಗ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಸ ಲಕ್ಷಾಂತರ ಎನ್ ಪಿ ಎಸ್ ನೌಕರರು ಒ ಪಿ ಎಸ್ ಆಗೋ ತನಕ ನಾವೆಲ್ಲರೂ ಕಾಯೋಣ ಮತ್ತು ಹೋರಾಟವನ್ನು ರೂಪಿಸೋಣ. ಇವತ್ತಿಗಾಗಿ ಸಭೆಯನ್ನು ಶುರು ಮಾಡಿದ್ದೇವೆ. ತಾವೆಲ್ಲರೂ ನಮಗೆ ಸಹಕಾರ ಮಾಡಿ ಬಹುಶಃ ಬಹು ಬರುವ ದಿನಗಳಲ್ಲಿ ನಾವೆಲ್ಲರೂ ಸಂಘಟಿತರಾಗಿ ಹೋರಾಟಕ್ಕೆ ಹೋಗುವ ಸನ್ನಿಹಿತ ಬಂದಾಗ ತಮ್ಮೆಲ್ಲರನ್ನ ಅಪೇಕ್ಷಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.